ಒಂದು ನಗರದಲ್ಲಿ ನಾಜರ್ ಅಂತ ಒಬ್ರಿದ್ರು. ಅವ್ರೀಗ ನಗರದಲ್ಲಿ ಸ್ವಂತ ಮನೆ ಇತ್ತು. ಆ ಮನೆಯಲ್ಲಿ ಕೆಳಗೆ ಅವ್ರಿರ್ತಾ ಇದ್ರು, ಮೇಲೆ ಪೋರ್ಷನ್ ಅನ್ನು ಬಾಡಿಗೆ ಕೊಟ್ಬಿಟ್ಟಿದ್ರು. ಆ ಮೇಲಿನ ಪೋರ್ಷನ್ ಅಲ್ಲಿ ಕವಿನ್ ಅಂತ ಒಬ್ರು ಬಾಳ್ತಾ ಇದ್ರು. ಅದು ಕೊರೋನಾ ತೀವ್ರವಾಗಿ ಹರಡ್ತಾ ಇರುವಂತ ಸಮಯ. 3 ತಿಂಗಳುಗಳಿಂದ ಕವಿನ್ ಕೆಲ್ಸ ಮಾಡ್ತಾ ಇರುವಂತ ಫ್ಯಾಕ್ಟರಿ ಮುಚ್ಚೋಗಿತ್ತು. ಕೊರೋನಾ ಸಮಸ್ಯೆ ಸ್ವಲ್ಪ ಕಡಿಮೆ ಆದ್ಮೇಲೆನೆ ಕಂಪನಿನ ಓಪನ್ ಮಾಡ್ತೀವಿ ಅಂತ ಅವ್ರು ಹೇಳ್ಬಿಟ್ಟಿದ್ರು. ಆದ್ರಿಂದ ಅವರು ಕೆಲ್ಸನೂ ಇಲ್ಲದೆ ಸಂಬಳನೂ ಇಲ್ಲದೆ ತುಂಬಾ ಕಷ್ಟಪಡ್ತಾನೆ ಇದ್ರು.
ಕಂಪ್ನಿ ತೆಗಿಯೋಕ್ಕೆ ಇನ್ನು 2 ತಿಂಗಳೋ 3 ತಿಂಗಳೋ ಆಗುತ್ತೆ ಅಂತ ಅನಿಸುತ್ತೆ. ಹಂಗೆ ಕಂಪ್ನಿ ತೆಗೆದ್ರೂ ಕೆಲಸ ಇರುತ್ತೋ ಇಲ್ವೋ ಅಂತ ಗೊತ್ತಿಲ್ವೇ? ಇವಾಗ ನಾವು ಏನು ಮಾಡೋದು?
ಈ ತರ ಅವರು ಅವರ ಹೆಂಡತಿಯನ್ನು ಕೇಳಿದ್ರು. ಒಂದ್ ಕೆಲ್ಸ ಮಾಡೋಣ, ನಾವ್ ನಮ್ ಊರಿಗೆ ಹೋಗ್ಬಿಡೋಣ. ಎಷ್ಟ್ ದಿನ ಈ ತರನೇ ಕೂತ್ಕೊಂಡಿರೋದು? ನಾವ್ ಲಾಕ್ಡೌನ್ ಶುರುವಾದಾಗಿಂದ ಮನೆ ಬಾಡಿಗೆ ಕೂಡ ಕೊಡ್ಲೇ ಇಲ್ಲ. ಹೌಸ್ ಓನರ್ ಕೂಡ ಬಾಡಿಗೆ ಕೊಡು ಅಂತ ಕೇಳಲೇ ಇಲ್ಲ. ಆದ್ರೂನು ಈ ತರನೇ ಕೆಲ್ಸ ಇಲ್ದೆ ಸುಮ್ನೆ ಕೂತ್ಕೊಂಡು ಎಷ್ಟ್ ದಿನ ಇರೋಕ್ಕಾಗತ್ತೆ?
ನಾನು ಅನ್ಕೊಂಡಿದ್ದೆ ನೀನು ಹೇಳ್ತಿದ್ಯಾ, ಆದರೆ ಊರಲ್ಲೋಗಿ ಏನು ಮಾಡೋದು?
ಊರಿಗೋಗಿ ಏನಾದ್ರೂ ಕೂಲಿ ಕೆಲಸ ಆದ್ರೂ ಮಾಡ್ಕೊಂಡು ನಾವು ಬಾಳೋಣ. ಇಲ್ಲಿ ಕೊರೋನಾ ಸಮಸ್ಯೆ ಸ್ವಲ್ಪ ಕಡಿಮೆ ಆದ್ಮೇಲೆ, ಪರಿಸ್ಥಿತಿ ಎಲ್ಲ ಸ್ವಲ್ಪ ನಾರ್ಮಲ್ ಆದ್ಮೇಲೆ ನಾವು ಪುನಃ ಸಿಟಿಗೆ ಬಂದ್ರೆ ಸಾಕು.
ಊರಲ್ಲಿ ಸರಿಯಾಗಿ ಕೆಲಸ ಸಿಗದೇ ಇರೋದ್ರಿಂದಾನೇ ನಾವು ಕೆಲಸ ಹುಡ್ಕೊಂಡು ನಗರಕ್ಕೆ ಬಂದ್ವಿ. ಆದರೆ ಇವಾಗ ಪರಿಸ್ಥಿತಿ ಚೇಂಜ್ ಆಗಿ ನಗರನ ಬಿಟ್ಟು ಸ್ವಂತ ಊರಿಗೆ ಹೋಗೋ ಸ್ಥಿತಿ ಬಂದಿದೆ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಮುಂದಿನ ಕಾಲ ನೆನೆಸ್ಕೊಂಡ್ರೇ ಭಯ ಆಗ್ತಿದೆ. ನಾವಿಬ್ಬರು ಮಾತ್ರ ಇರೋದ್ರಿಂದ ಪರವಾಗಿಲ್ಲ, ಆದರೆ ಮನೇಲಿ 2-3 ಮಕ್ಕಳು ವಯಸ್ಸಾದವ್ರ ಜೊತೆಲ್ಲ ಇರೋರ ಬಗ್ಗೆ ಯೋಚನೆ ಮಾಡಿ ನೋಡು, ಅವ್ರಿಗೆಲ್ಲ ಎಷ್ಟು ಕಷ್ಟ ಅಲ್ವಾ?
ಈಗ ಎಲ್ರೂ ತುಂಬಾ ಕಷ್ಟ ಪರಿಸ್ಥಿತಿಯಲ್ಲೇ ಇದ್ದಾರೆ. ನೀವು ಹೌಸ್ ಓನರ್ ಹತ್ರ ಹೋಗಿ ನಾವು ಮನೆ ಖಾಲಿ ಮಾಡ್ತಾ ಇದ್ವಿ ಅಂತ ಹೇಳ್ಬಿಡಿ.
ಸರಿ. ನಾವು 50,000 ರೂಪಾಯಿ ಅಡ್ವಾನ್ಸಾಗಿ ಕೊಟ್ಟಿದ್ದೀವಿ. 3 ತಿಂಗಳು ಬಾಡಿಗೆ ಕೊಟ್ಟಿಲ್ಲ. 3 ತಿಂಗಳು ಬಿಟ್ಟು ಮಿಕ್ಕಿದ ಕಾಸು ಕೇಳೋಣ. 5,000 ನಮ್ಗೆ ಸಿಕ್ಕಿದ್ರೆ ಆ ಕಾಸು ಇಟ್ಕೊಂಡು ನಾವು ಸ್ವಂತ ಊರಿಗೆ ಹೋಗ್ಬಿಡೋಣ.
ಆಯ್ತು ರೀ. ಕವಿನ್ ಎತ್ಕೊಂಡು ಕೆಳಗಿರುವಂತ ಹೌಸ್ ಓನರ್ ಹತ್ರ ಹೊರಟ್ರು.
ಬಾಯ್ ಬಾಯ್,
ಕವಿನ್ ಸ್ವರನ ಕೇಳ್ಕೊಂಡು ಹೊರಗ್ ಬಂದ ನಾಸರ್ ಬಾಯ್.
ಒಳಗೆ ಬನ್ನಿ ಸರ್. ಪರವಾಗಿಲ್ಲ ಬಾಯ್, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು. ಸರಿ ಸರಿ, ಒಳಗೆ ಬನ್ನಿ,
ಆಮೇಲೆ ಕವಿನ್ ಅವ್ರ ಮನೆಯೊಳಗೆ ಹೋದ್ರು.
ಕೂತ್ಕೊಳ್ಳಿ ಸರ್. ಏನು ವಿಷಯ ಅಂತ ಹೇಳಿ.
ಕವಿನ್ ಸೋಫಾಲಿ ಕೂತ್ಕೊಂಡ್ರು. ಅವ್ರಿಗೆ ಎದುರೇ ನಾಜರ್ ಕೂಡ ಕೂತ್ಕೊಂಡ್ರು.
ಅದು ಬಂದು ಬಾಯ್, ನಾವು ಮನೆ ಖಾಲಿ ಮಾಡೋಣ ಅಂತಿದ್ದೀವಿ. ಏನು ಸರ್ ಹೇಳ್ತಿದ್ದೀರಾ ನೀವು? ಹೌದು ಬಾಯ್, ಲಾಕ್ಡೌನ್ ಸ್ಟಾರ್ಟ್ ಆದಾಗಿಂದ ನಾನು ಕೆಲಸ ಮಾಡಿದ ಕಂಪ್ನಿ ಮುಚ್ಚಿಬಿಟ್ಟಿದ್ದಾರೆ. 3 ತಿಂಗಳಿಂದ ಯಾವುದೇ ವರಮಾನ ಇಲ್ಲದೆ ಕಷ್ಟಪಟ್ಟೆ ಜೀವನ ನಡೆಸ್ತಾ ಇದ್ದೀವಿ. ಇನ್ನು ಎಷ್ಟು ದಿನ ಹೀಗೆ ಸುಮ್ಮನಿರೋದು ನೀವೇ ಹೇಳಿ. ಬಾಡಿಗೆ ಕೊಡೋಕ್ಕಾಗ್ದೇನೆ 3 ತಿಂಗಳಿಂದ ನಾವು ಬಾಡಿಗೆ ಕೊಟ್ಟಿಲ್ಲ. ಇಲ್ಲೇ ಇದ್ದರೆ ಇನ್ನೂ ಬಾಡಿಗೆ ದುಡ್ಡು ಹೆಚ್ಚಾಗ್ತಾನೆ ಹೋಗುತ್ತೆ. ಬಾಡಿಗೆ ಕೊಡುವಂಥ ಸ್ಥಿತಿಲೂ ಇವಾಗ ನಾವಿಲ್ಲ.
ಅದರಿಂದ ನಾವು ಕೊಡಬೇಕಾಗಿರೋ 3 ತಿಂಗಳು ಬಾಡಿಗೆನ ಅಡ್ವಾನ್ಸಲ್ಲಿ ಕಳ್ಕೊಂಡು ಮಿಕ್ಕಿದ್ದು 5,000 ರೂಪಾಯಿ ನಮಗೆ ಕೊಟ್ಟರೆ ನಾವು ಊರಿಗೆ ಹೊಟ್ಟೋಗ್ತೀವಿ ಬಾಯ್. ಇಲ್ಲಿ ನೋಡಿ ಸರ್, ಕೊರೋನಾ ಇವಾಗ ಬೇಗ ಹರಡ್ತಾ ಇದೆ. ಅದರಿಂದನೇ ಲಾಕ್ಡೌನ್ ಇನ್ನೂ ಎಕ್ಸ್ಟೆಂಡ್ ಆಗ್ತಾನೇ ಇದೆ. ನಿಮಗೆ ಮಾತ್ರ ಅಲ್ಲ, ಪ್ರಪಂಚದಲ್ಲಿರುವ ಎಲ್ಲ ಕುಟುಂಬಕ್ಕೂ ಹೇಳ್ಬೇಕಂದ್ರೆ ಇದೇ ಪರಿಸ್ಥಿತಿ. ನಿಮ್ಮ ಕುಟುಂಬ ಪರಿಸ್ಥಿತಿ ನಂಗೆ ಅರ್ಥ ಆಗ್ತಿದೆ. ನಿಮ್ಮ ಕಂಪ್ನಿ ಮುಚ್ಚಿದ್ದೀರ ಅನ್ನೋದು ನಾನು ಕೇಳ್ಪಟ್ಟೆ. ಅದರಿಂದನೇ ನಾನು ನಿಮ್ಮ ಹತ್ರ 3 ತಿಂಗಳಿಂದ ಬಾಡಿಗೆ ಏನೂ ಕೇಳಲಿಲ್ಲ. ನೀವು ಬಾಡಿಗೆ ಕಟ್ಟಕ್ಕೆ ಭಯ ಬಿತ್ಕೊಂಡೆ ಮನೆ ಖಾಲಿ ಮಾಡಿ ಊರ್ಗೋಗ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದ್ರಾ? ಹೌದು ಬಾಯ್, ಕೆಲಸ ಇಲ್ಲದೆ ತಿಂಗಳ ತಿಂಗಳ ಮನೆ ಬಾಡಿಗೆ ಕೊಡೋದು ತುಂಬ ಕಷ್ಟ ಬಾಯ್. ನೀವು ಹೇಳೋದು ಸರಿನೇ. ಇನ್ನು ಬಾಡಿಗೆ ನೆನೆಸ್ಕೊಂಡು ಭಯಪಡಬೇಡಿ. ಯಾಕಂದರೆ ಕೊರೋನಾ ಸಮಸ್ಯೆ ಮುಗಿದು ನಿಮ್ಮ ಕಂಪ್ನಿ ತಿರ್ಗಾ ತೆಗೆಯೋ ತನಕ ನಾನು ನಿಮ್ಮ ಹತ್ರ ಮನೆ ಬಾಡಿಗೆ ಕೇಳೋಲ್ಲ. ಲಾಕ್ಡೌನ್ ಶುರುವಾಗಿದ್ದರಿಂದ ನೀವು ನನಗೆ ಮನೆ ಬಾಡಿಗೆ ಕೊಡಬೇಕಾಗಿಲ್ಲ. ತಿರ್ಗಾ ನಿಮಗೆ ಯಾವಾಗ ಕೆಲಸ ಸಿಕ್ಕಿ ಸಂಬಳ ಸಿಗುತ್ತೋ ಆ ನಂತರ ಆ ದಿವಸದಿಂದ ನೀವು ನನಗೆ ಮನೆ ಬಾಡಿಗೆ ಕೊಟ್ಟರೆ ಸಾಕು. ಈ ಥರ ತುಂಬ ಕಷ್ಟವಾದ ಸ್ಥಿತಿಲೂ ನಿಮ್ಮ ಕಷ್ಟದ ಬಗ್ಗೆ ನಾನು ಸ್ವಲ್ಪ ಕೂಡ ಅರ್ಥ ಮಾಡ್ಕೊಳ್ಳೋದೆ ನಿಮ್ಮ ಹತ್ರ ನಾನು ಮನೆ ಬಾಡಿಗೆ ಕೇಳಿದ್ರೆ, ಹಂಗೆ ಮಾಡಿದ್ರೆ ನಾನು ಮನುಷ್ಯನೇ ಅಲ್ಲ. ಎಲ್ಲ ಸಮಸ್ಯೆಗೂ ಶುರು ಅಂತ ಒಂದಿದ್ರೆ ಮುಕ್ತಾಯ ಅಂತ ಒಂದಿರುತ್ತೆ. ಶೀಘ್ರದಲ್ಲೇ ಈ ಕೊರೋನಾ ಸಮಸ್ಯೆಗೆ ಒಂದು ಅಂತ್ಯ ಬರುತ್ತೆ ಅಂತ ನನ್ನ ನಂಬಿಕೆ ಇದೆಪ್ಪ.
ಕವಿನ್ ಅವ್ರು ಹೇಳಿದ ಮಾತನ್ನ ಯೋಚನೆ ಮಾಡಿದ್ರು. ಅವರಿಗೆ ನಾಜರ್ ಬಾಯ್ ಹೇಳಿದ್ದೆ ಸರಿ ಅಂತ ಅನ್ಸಿತು
ಬಾಯ್ ಹೇಳಿದ್ದು ಸರಿನೇ. ಕಂಪ್ನಿ ಓಪನ್ ಆಗೋ ತನಕ ಏನಾದರೂ ಒಂದು ಕೆಲಸ ಮಾಡಿ ಸಂಭಾಳಿಸೋಣ. ಈ ಲಾಕ್ಡೌನ್ ಮುಗಿದ್ರೆ ಬೇಗನೆ ಕಂಪ್ನಿನ ಓಪನ್ ಮಾಡ್ತಾರೆ
ಅಂತ ಕವಿನ್ ಮನ್ಸಲ್ಲೇ ಅನ್ಕೊಂಡ್ರು.
ಸರ್, ನಿಮ್ಮ ಕಂಪ್ನಿ ಓಪನ್ ಆಗೋ ತನಕ ನಿಮ್ಮ ಹತ್ರ ಏನು ನಾನು ಬಾಡಿಗೆ ಕೇಳಲ್ಲ. ಕಂಪ್ನಿನೂ ಬೇಗನೆ ತೆಗೀತಾರೆ, ಈ ಕೊರೋನಾ ಸಮಸ್ಯೆನೂ ಬೇಗನೆ ಮುಗಿಯುತ್ತೆ ಅನ್ನೋದನ್ನ ನೀವು ನಂಬಿ. ಸರಿ ಬಾಯ್.
ಆಮೇಲೆ ಕವಿನ್ ಎತ್ಕೊಂಡು ಅವ್ರ ಮನೆಗೆ ಹೋದ್ರು.
ತುಂಬ ಒಳ್ಳೆ ಮನುಷ್ಯ. ಬೇರೆ ಯಾರನ್ನ ಇದ್ದಿದ್ರು ಈ ಕೊರೋನಾ ಸಮಯದಲ್ಲೂ ಬಾಡಿಗೆ ಕೊಡಿ ಅಂತ ಕೇಳ್ತಾ ಇದ್ರು. ಈ ಬಾಯ್ ಎಷ್ಟು ಒಳ್ಳೆಯವರು. ಕಂಪ್ನಿ ತೆಗಿಯೋ ತನಕ ಬಾಡಿಗೆನೇ ಬೇಡ ಅಂತ ಹೇಳ್ಬಿಟ್ರು. ನಿಜವಾಗ್ಲೂ ಈ ಥರ ಹೌಸ್ ಓನರ್ ಎಲ್ಲಾರ್ಗೂ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ
ಅಂತ ಮನ್ಸಲ್ಲಿ ಅನ್ಕೊಳ್ತಾನೆ ನಡ್ಕೊಂಡ್ ಹೋದ್ರು. ಮುಂದಿನ ಜೀವನ ಬಗ್ಗೆ ಅವ್ರ ಮನ್ಸಲ್ಲಿದ್ದ ಭಯ ನಾಜರ್ ಬಾಯ್ ಜೊತೆ ಮಾತಾಡಿದ್ಮೇಲೆ ಪೂರ್ತಿಯಾಗಿ ಹೋಗ್ಬಿಡ್ತು. ಮುಂದಿನ ಜೀವನ ಮೇಲೆ ಆಸೆ, ನಂಬಿಕೆ ಅವ್ರ ಮನ್ಸಲ್ಲಿ ಪೂರ್ತಿ ಬಂದ್ಬಿಡ್ತು.